ಸ್ವಾಮಿ ಶರಣವಯ್ಯಪ್ಪ, ಯೋ ರಾಯಲ್ ಫ್ಯಾಮ್, ಜೈ ಶ್ರೀರಾಮ್. Welcome back to another video. ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಆರೂವರೆ ಆಗಿದೆ, ಆರು ಐವತ್ತು ಆಗ್ಬಿಟ್ಟದೆ. ನಾವು ಶಬರಿಮಲೆಗೆ ಹೋಗ್ತಾಯಿದ್ವಿ. ಇವತ್ತು ನಮ್ಮ ಇರುಮುಡಿ ಇರೋದು ಒಂಬತ್ತು ಒಂಬತ್ತುವರೆಗಿದೆ. ಇವತ್ತು ಬೇಗ ಎದ್ದಿದ್ವಿ. ಬೆಳಗ್ಗೆ ಎದ್ದು ನಾರ್ಮಲ್ ಪೂಜೆಗೆಲ್ಲ ಮುಗಿಸ್ಕೊಂಡಿದ್ದೀನಿ. ಎಲ್ಲ ಪ್ಯಾಕ್ ಮಾಡಿದ್ದೀನಿ, ಬಟ್ ಏನೋ ಮಿಸ್ ಮಾಡ್ದಂಗೆ ಅನಿಸ್ತದೆ. ಬಟ್ it's okay, ಏನೋ ಒಂದು ಮಿಸ್ ಮಾಡಿರ್ತೀನಿ, ಮನೆಗೆ ಹೋಗಿ ನೋಡೋಣ. ನಮ್ಮ ಕಾರು ರೆಡಿ ಆಗಿದೆ. ಇದು ನಮ್ಮ ಫ್ರೆಂಡ್ ಕಾರ್ ಇಸ್ಕೊಂಡಿದ್ವಿ. ನಮ್ಮ ಕಾರು ಅಲ್ಲಿ ನಿಂತಿದೆ ನೋಡಿ. ಬಟ್ ಈ ಕಾರಲ್ಲಿ ಹೋಗ್ತಾ ಇದ್ವಿ, ಯಾಕಂದರೆ ಆರು ಐದು ಜನ ಇದೀವಿ ಪ್ಲಸ್ ಲಗೇಜು. ಅದ್ರಲ್ಲಿ ಐದು ಜನ ಆರಾಮಾಗಿ ಹೋಗ್ಬೋದು, ಪ್ಲಸ್ ಲಗೇಜ್ ಎಲ್ಲ ಕಷ್ಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಕಾರ್ ತೊಗೊಂಡಿದ್ದೀವಿ. ವೀಡಿಯೋಸ್ ಸ್ವಲ್ಪ ಲೆಂತ್ ಇರ್ಬೋದು ಅನಿಸುತ್ತೆ, ಕ್ಲಾರಿಟಿ ಇಲ್ಲ. ಪ್ಲಸ್ ಶಬರಿಮಲೆ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಏನು ಎಕ್ಸ್ ಅನ್ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಥರ ಹೋಗ್ತಾ ಇದ್ದೀನಿ. ಒಂದು ಬರೀ ಕಾಲಲ್ಲಿ ಬೇರೆ ಹತ್ಬೇಕು, ಬರೀ ಕಾಲಲ್ಲಿ ಬೇರೆ ಹತ್ಬೇಕು, ನಲವತ್ತೆಂಟು ಕಿಲೋಮೀಟ್ರ್ ಅದೇ ಭಯ ಇರೋದು. ಬಟ್ ನೋಡೋಣ ಬನ್ನಿ ಏನಾಗುತ್ತೋ. ಇಬ್ಬರು ಇದ್ದೀವಿ, ಐದು ಜನದಲ್ಲಿ ಇಬ್ಬರು ಡ್ರೈವರ್ಸ್ ಇದ್ದೀವಿ, ನಾನು ನಂದೀಶ್ ಅಣ್ಣ ಅಂದ್ಬಿಟ್ಟು. ಮಿಕ್ಕಿದ ಮೂರು ಜನ ನೆಮ್ಮದಿಯಾಗಿ ಮಲ್ಕೊಂತಾರೆ, ಟೈಮ್ ಪಾಸ್ ಮಾಡ್ತಾರೆ ನಮ್ಮ ಜೊತೆ. ಬಟ್ ನೋಡೋಣ ಯಾವ ಥರ ಇರ್ತದೋ. ನಾನು ನಮ್ಮ ಲೆಕ್ಕದಲ್ಲಿ ಹನ್ನೊಂದು ಗಂಟೆಗೆಲ್ಲ ಮುಗ್ದೋಗುತ್ತೆ. ಹನ್ನೊಂದು ಗಂಟೆಗೆ ಹೊರಟ್ರೆ ಸಾಯಂಕಾಲ ಐದು ಆರು ಗಂಟೆ ಇಲ್ಲ ಮಿಡ್ ನೈಟ್ ಹತ್ತು ಗಂಟೆ ಒಳಗಡೆ ರೀಚ್ ಆಗುವಂಥ ಪ್ಲ್ಯಾನ್ ಇರೋದು. ಬಟ್ ನೋಡೋಣ ಯಾವ ಥರ ಆಗುತ್ತೋ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಬನ್ನಿ, ನಮ್ಮ ಸ್ವಾಮಿಗಳೆಲ್ಲ ವಾಕಿಂಗ್ ಹೋಗಿದ್ದಾರೆ, ನಾನು ಹೋಗಲಿಲ್ಲ. ವಾಕಿಂಗ್ ಎಲ್ಲ ಮುಗಿಸ್ಕೊಂಬರಲಿ, ಮತ್ತು ಪೂಜೆ ಟೈಮಲ್ಲಿ ಸಿಗೋಣ. ಸದ್ಯಕ್ಕೆ ಗಾಡಿಕ ಪೂಜೆ ಅಂದರೆ ಪೂಜೆ ಅಂದರೆ ಫೋಟೋ ಗಿಟ ಕಟ್ತಾಯಿದ್ವಿ. ಫೋಟೋ ಕಟ್ಟಿದ್ದಾಯಿತು, ಪ್ಲಸ್ ಹೂನಾರ ಹಾಕಿದ್ದಾಯಿತು.
ಹ್ಞೂ ಇನ್ನೂ ಮೇಲೆ ಯಾವ ಟೈಲರ್ ಹತ್ರ ಅನ್ಕೋಬೇಕಾರೆ
ಟೈಂದರ್ ಸ್ವಲ್ಪ ಮೇಲೆ ಕೆತ್ತಲ ಇರುತ್ತೆ ಬಿಡು.
ನಾಮ.
ಹ್ಞೂ
ಓಕೆ,
ಹ್ಞೂ
ಕಾಲ್ಗಿಡಿ.
ಆಲ್ರೆಡಿ ಐತೆ.
ಹ್ಞೂ
ರಾತ್ರಿ ಮಂಜಾಮನು ನೀನೇನು ಮನೆ ಪೂಜೆ ಮಾಡಿರ್ತೀರ ಸ್ವಾಮಿಗಳವರು.
ನಾವು ಅವ್ರಿಗೆ ಗೊತ್ತಿಲ್ಲ ಮ್ಯಾಟ್ರ್, ನಾವು ಡೀಲ್ ಮಾಡ್ತೀವಿ ಅಂತ ಫೋಟೋನ. ಪೂಜೆ ಗೀಜೆ ಅಂದರೆ ಏನಂತೀರ, ಫೋಟೋ ಪೂಜೆ ಮುಗಿಸ್ಕೊಂಡು ಈಗ ಒಳಗಡೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿಕೊಂಡು ಹೊರಡೋದೆ. ಸ್ವಾಮಿ ಎಷ್ಟು ಎಂಟೂವರೆ ಎಕ್ಸಾಕ್ಟ್ ಬಿಡ್ತಿರ್ತೀವಾ?
ಸ್ವಾಮಿ
ಏಳು ಮುಕ್ಕಾಲಾಗಿದೆ, ಎಂಟೂವರೆ. ಓಕೆ ಬನ್ನಿ, ಎಂಟೂವರೆಗೆ ಸಿಗಮ್ಮ. ಕಾರ್ಗೆ ಓಮ್ ಗೀಮ್ ಎಲ್ಲ ಬಿಡಿಸಿದೈತೆ. ಇಲ್ಲೊಂದು ಓಮು, ಇಲ್ಲೊಂದು ಓಮು, ಪ್ಲಸ್ ಒಬ್ಬ ಆರ್ಟಿಸ್ಟ್ನ ಕರೆಸಿದ್ವಿ ನಾವು. ಸರ್ ಆರ್ಟಿಸ್ಟ್ ನಿಮ್ಮ ಹೆಸರು?
ಸ್ವಾಮಿ ಒಂದು ನಿಮಿಷ ಇರ್ರಿ ಸ್ವಾಮಿ, ಅದು ಕಂಪ್ಲೀಟ್ ಆದ್ಮೇಲೆ ತೋರಿಸ್ರಿ ಅಟ್ಲೀಸ್ಟ್.
ಆರ್ಟಿಸ್ಟ್ ಸ್ವಾಮಿ.
ಆಯ್ತು.
ಸೊ ಆರ್ಟಿಸ್ಟ್ ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿ ಬಿಡಿಸ್ತವ್ರೆ, ಇಲ್ಲಿ I ohm ಬಿಡಿಸೋರೆ. ಸರ್ ನೀವು ಅವ್ರ ಅಸಿಸ್ಟೆಂಟಾ ಎಲ್ಲ ಟ್ಯೂಬ್ ಗಿವ್?
ಅಸಿಸ್ಟೆಂಟ್ ಸರ್, ನಾವು ಕಲಿಬೇಕು ಅದಕ್ಕೋಸ್ಕರ.
ಓ ಹೋ ಹೋ ಹೋ. ಸರ್ ಎಷ್ಟು ಸರ್ ಒಂದು ಕಾರ್ಗೆ ಹಿಂಗೆ ಬಿಡ್ಸೋದಕ್ಕೆ ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ ಮಾಡ್ತಿದ್ದೀರಾ ಸರ್? ಸ್ವಾಮಿ ಸರ್.
ಸ್ವಾಮಿ ಎಸ್ಪೆಷಲಿ ಒಂದು ಕಾರ್ಗೆ ಒಂದು ಐನೂರು ರೂಪಾಯಿ ತೊಗೊಳ್ತೀವಿ ಸ್ವಾಮಿ. ಇದು ನಮ್ಮ ಫ್ರೆಂಡ್ ಸ್ವಾಮಿಗಳ ಗಾಡಿ ಅಂತ ನಾವು ಫ್ರೀಯಾಗಿ ಮಾಡ್ಕೊಡ್ತಾ ಇದೀವಿ ಸ್ವಾಮಿ.
ಹಾಂ ಓಕೆ, ಒಳ್ಳೆ ಒಳ್ಳೆ ಟ್ಯಾಲೆಂಟು.
ಸ್ವಾಮಿ ಬಿಸಾಕಂತ
ಬಾಕ್ಸ್ ಬಿಸಾಕಿ ಬ್ಯಾಕ್ಸ್.
ಅಲ್ಲ ಸ್ವಾಮಿ, ಅದಕ್ಕೂ ಯಾಕಪ್ಪ ಆಮೇಲೆ.
ಓ ಹೌದು ಹೌದು, ನಂದಿ ಸ್ವಾಮಿ ಹತ್ರ ಹಿಂಗೆಲ್ಲ ಕ್ಲೆವರ್ ಇರ್ಬೇಕು ನೋಡಿ, ಎಲ್ಲ ಪ್ರಾಕ್ಟೀಸ್ ಆಗಿದೆ ನಿಮಗೆ.
ಹಾಂ ಹಾಂ ಅದಕ್ಕೆ
ಅವರಿಬ್ಬರ ಹತ್ರ ಹಿಂಗಿಲ್ಲ ಅಂದರೆ ಕಷ್ಟ ಬದುಕೋದು ಇಬ್ಬರು. ಸ್ವಾಮಿ time exact seven twenty six, seven fifty six.
ಸ್ವಾಮಿ ಏನಾನ ಒಂದು ಪಕ್ಕೆ ಕಡ್ಡಿ
ಟೈಮ್ ಆಯ್ತು.
ಎಂಟು ಗಂಟೆ ಇದು ಮುಗಿಸ್ಕೊಂಡು ಪೂಜೆ ಮಾಡಿದ್ರು ಅಷ್ಟೇ. ಸೊ ಬೇಗ ಬಿಡಿಸ್ಕೊಳ್ಳಿ ಬನ್ನಿ, ಸ್ವಾಮಿಗಳೆಲ್ಲ ಬಿಡಿಸೋ ಲೇಟ್ ಆಗುತ್ತೆ ಅನ್ಸುತ್ತೆ. ಪೂಜೆ ಸಿಗಮ್ಮ.
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ. ಓಂ ಸ್ವಾಮಿಯೇ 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 ಓಂ ಸ್ವಾ ಅಟ್ಲಾ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಸ್ವಾಮಿಯೇ ಸ್ವಾಮಿಯೇ.
ಸ್ವಾಮಿ ಶರಣಂ. ಸದ್ಯಕ್ಕ ನಮ್ದೆಲ್ಲ ಮುಗಿಸ್ಕೊಂಡು ಪಾದಪೂಜೆ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮನುಸ್ವಾಮಿನ ಪಿಕ್ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. ನಮ್ಮೂರು ಸೆಂಟ್ರ್ ಇದು. ವೆಯ್ಟ್ ಮಾಡ್ತಾಯಿದ್ವಿ. ಪುನರ್ ಹಾಕೊಂಡು ಒಳ್ಳೆ ಸ್ಮೆಲ್ಲು ಚೆನ್ನಾಗಿದೆ. ಸೊ ಬರಲಿ ರೀ, ಅವ್ರು ಬಂದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋ. ಒಂಥರ ಖುಷಿ ಆಗ್ತದೆ, ಒಂದು ಕಡೆ ಭಯ ಆಗ್ತಿದೆ ಏನಾಗುತ್ತೇನೋ ಅಂತ. ಬನ್ನಿ ನೋಡೋಣ ಏನಾಗುತ್ತೋ, ದೇವ್ರಿಚ್ಛೆ. ಹಾಂ, let's go. ಶರಣಮಯ್ಯಪ್ಪ. ಓಂ ಸ್ವಾಮಿಯೇ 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 ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಹರಿಹರ ಸುತನೇ ಆಪದ್ ಬಾಂಧವನೇ ಶಬರಿಮಲೆ ದೈವಮೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಸದ್ಯಕ್ಕ ಅವೆಲ್ಲ ಮುಗಿಸ್ಕೊಂಡು ನಮ್ಮ ಕರ್ನಾಟಕ ಬಾರ್ಡ್ರು, ನಮ್ಮ ಕಾರು ಸ್ವಲ್ಪ ಹೈಡ್ರೇಷನ್ ಆಗಿದ್ದು. ಓ ಕ್ಲೀನರ್ ಬಂದು ಸ್ವಾಮಿಗಳು, ಕ್ಲೀನರ್ ಸ್ವಾಮಿಗಳು ನಮ್ಮ ಪಕ್ಕ ಇರ್ತೀರಲ್ಲ.
ಏನ್ ಸ್ವಾಮಿಗಳ?
ಬನ್ನಿ, ನಮ್ಮ ಇದೇ ಕಾರ್, ನಮ್ಮ ಸಾರಥಿ. ಹೂಗಿ ಗೀಗ್ಲೆಲ್ಲ ಹಾಕೊಂಡ್ವಿ, ಬಟ್ ಜಾಸ್ತಿ ಹೂಗಿ ಬಂದ್ಬಿಡುತ್ತಪ್ಪ, ನನಗೆ ಗೊತ್ತಿಲ್ಲ, ನೋಡಿರ್ತೀರಾ. ಹಾಂ ಅಯ್ಯೋ ಯಾವ ಸ್ವಾಮಿಗಳು ಆರ ಅದೇ ಅಂತ ಹೊಡ್ಕೊಂಡು ಹೋಗ್ತಾವ್ರೆ.
ಕರ್ನಾಟಕ ಎಷ್ಟು ತಂಪಾಗೈತೆ ಇಲ್ಲಿ, ಏನ್ ಸ್ವಾಮಿ ಇದು?
ಇವಾಗ ಎ ಸಿ ಹಾಕಿದೆ.
ಇದು ಕರ್ನಾಟಕ ಅಲ್ಲ ಸ್ವಾಮಿ, ದಾ ಒಂದು ಇಂಚು ದಾಟ್ಬಿಟ್ಟಿದ್ದೀವಿ, ಬಟ್ಟೆ ಬೇಡ
ಅದಕ್ಕೆ ಬಟ್ಟೆ ಬೇಡ ಅಂದಿದ್ದು, ಅದಕ್ಕೆ ಬಟ್ಟೆ ಬೇಡ.
ಬಟ್ಟೆ ಬೇಡ. ಸರಿ, ನಾವ್ ಯಾರು ಒಂದ್ ಫಾಲೋ ಮಾಡಿಲ್ಲ.
ಸದ್ಯಕ್ಕ. ಅದೇ ಮಾ ರಿಮೋಟ್ ಆಗ್ಬಿಡುತ್ತೆ, ಸುಮ್ಮನೆ ಮಾತಾಡೋದ್ರ ಬಗ್ಗೆ.
ಓ, ಅವ್ರು ಮಾಡಿದ್ರು ಸ್ವಾಮಿ.
ಇವಾಗ ನಾನು ಮಾಡ್ತೀನಿ ಬಿಡಿ ಅದು, ಮತ್ತೆ ಯಾಕಂತ ವೇಸ್ಟ್ ಆಗುತ್ತೆ, ಯಾರು ಯಾರಿಗೆ ಹಾಕೋಕ್ಕಾಗೋದಿಲ್ಲ.
ನಾ ಅವಾಗೇ ಮಾಡೋದು. ಅವು ಇರುವೆನೋ
ಅದು ಪ್ರಾಣಿ
ಹ್ಞೂ ಪಾನಿ
ಏನೋ ಬರ್ತದೆ.
ಪಕ್ಷಿಗೆ ಇರುವೆಗಳಿಗೆ ಹಾಕ್ಬೇಕು.
ಪಕ್ಷಿಗೆ ಬರಲ್ಲ ಈ ಕಡೆ ಯಾವ.
ಆ
ಆಯ್ತು ಬಿಡಿ ಅದು. ಹ್ಞೂ
ಏನ್ ಬುದ್ಧಿವಂತ ಸ್ವಾಮಿ, ಆರ್ಡರ್ ಕೊಡೋದೈತಾ ಅಂತ ಫೋನ್ ಮಾಡಿ ಕೇಳ್ತಾರಲ್ಲ.
ಏನ್ ಆರ್ಡ್ರು?
ಹೋಗು ಜ ಹಿಂಗೆ ಓಡೋಗ್ಬಿಟ್ಟು ಎರಡು ತಲೆ ಮೇಲೆ ಹಾಕ್ಬಿಟ್ಟು ಬರ್ರಿ ಹೇಳ್ತೀನಿ.
ಡಾಕ್ಟ್ರಾ ಸ್ವಾಮಿ, ನಾನು ಮನೆಗೆ ಊಟಕ್ಕೆ ಬಂದಿಲ್ಲ, ಶಬರಿಮಲೆಗೆ ಹೋಗ್ತಾರದು ಅಂತೇಳಿ.
ಏನಾದ್ರು
ಆ ಡಾಕ್ಟರ್ ಸಾಹೇಬ್ ಹಂಗೆ ಸ್ವಾಮಿ ತಲೆ ಹೇಳ್ತೈತ.
ಸದ್ಯಕ್ಕೆ ಸ್ವಾಮಿ ಕೃಷ್ಣಗಿರಿ ದಾಟಿದ್ವಾ?
ಹ್ಮ್
two three one two three one three ಮತ್ತು ನಾಲ್ಕು ಐಸಬೋದು.
Krishnagiri ದಾಟಿ ಸೇಲಂ ರೋಡಾಗ lunch break ಹಾಕಿದ್ವಿ.
ಹೇಳಿ ಆರ್ಡರ್.
ಚಪಾತಿ, ಮೊಸರು, ಚಟ್ನಿ ಪುಡಿ. ಕೇಶವ ಸ್ವಾಮಿಗಳು ತಿಂತವ್ರೆ, ನಮ್ಮ ಮನುಸ್ವಾಮಿಗಳು, ನಂದಿ ಸ್ವಾಮಿಗಳು. ಸ್ವಾಮಿ ಹೆಂಗದೆ ಕುಚ್ಚೋದು ಚುಚ್ಚೋದು ಏನದ ಹೆಸರು?
ಚೆನ್ನಾಗಿದೆ ಚೆನ್ನಾಗಿದೆ ಸಮಯ. ಕುಚ್ಚೋದು
ಕುಚ್ಚುಪುಡಿ ಸ್ವಾಮಿ.
ಇದ್ರ
ಇದು ಇದು
ಟೈರ್.
ಟೈರು, ಇದ್ರ ಹೆಸರು ಟೈರು. ಪಂಚರ್ ಆದರೆ ಇದನ್ನ ಹಾಕ್ಬಿಟ್ಟು ಟೈರ್ ಒಳಕ. ಇದು ಕುಚ್ಚೋದು, ಯಾಕಂದ್ರೆ ಕುಚ್ತಾವ ಬಾಯ್ಗೆ ತಿಂತಾ ಇದ್ರೆ. ನಮ್ಮ ಗುರುಸ್ವಾಮಿಗಳು ಸ್ವಾಮಿ, ನೀವು ಗುರುಸ್ವಾಮಿಗಳು ಯಾಕ ಹೋದ ವಿಡಿಯೋದೆಲ್ಲ ನೀವೇ ಗುರುಸ್ವಾಮಿ ಅಂತ ಹೇಳಿರೋದು, ಜನ ಬೈತಾರೆ, ಏನು ಸ್ವಾಮಿ ಲಾಸ್ಟ್ ವಿಡಿಯೋ ಮಾರ್ಕೆಟ್ಗೆ ಹೋದಾಗ ಇವ್ರು ಗುರುಸ್ವಾಮಿ ಅಂದರೆ ಇವಾಗ ಇವ್ರು ಹ್ಞೂ
ಇವಾಗ ಬೇರೆಯವ್ರನ್ನ ಯಾರು ಬೇರೆ
ಅವರು ರಿಟೈರ್ಡ್ ತಗೊಂಬಿಟ್ರು ಸ್ವಾಮಿ.
ರಿಟೈರ್ಮೆಂಟು. ಓಹೋ ಸರಿ,
ರಿಟೈರ್ಮೆಂಟ್ ಬೇರೆ ತಗೊಂಡ್ರಾ?
ಬಟ್ ಚೆನ್ನಾಗಿದೆ ಈ ಥರ ತಿಂತಾ ಇರೋದು. ಹೋಟ್ಲ್ಗೆ ಹೋದ್ರೆ ಸುಮ್ಮನೆ ದುಡ್ಡು ಟೇಸ್ಟು ಸಿಗಲ್ಲ ನಮ್ಗೆ, ದುಡ್ಡು ವೇಸ್ಟು. ಬಟ್ ಇದು ಒಂದೇ ಹೊತ್ತು ತಿನ್ನೋಕ್ಕಾಗೋದು.
ಏ ಸ್ವಾಮಿ, ನನಗೆ ಏನಕ್ಕೆ ಮೂರು ಹಾಕಿದ್ರಿ ನೀವು?
ಹಾಂ ಸ್ವಾಮಿ ಕರೆಕ್ಟಾಗಿ ಹೇಳಿ,
ಹಾ
ಆ ಕೆಪಾಸಿಟಿ ಮೂರು ಸಾಲ್ತದ ಹೋದಾಗ?
ಸರಿ ಬಿಡ್ರಿ, ಹಾಕ್ಬಿಟ್ಟಿದ್ರಿ, ಇನ್ನೇನು ಮಾಡೋದು.
ಗುರುಸ್ವಾಮಿ ಜಾಸ್ತಿ ತಿಂತಿರಲ್ಲ.
ಕನ್ಯಸ್ವಾಮಿ
ಕನ್ಯಾಸ್ವಾಮಿ ಸ್ವಾಮಿ ನಿಮ್ಮ ಗಂಟೆಗಳಲ್ಲಿ ಸ್ವಾಮಿ ಇದು ಮೂರನೇ ಸತಿ, ಅದಕ್ಕೆ ಗಂಟೆ ನಮ್ಮದೆಲ್ಲ ಒಂದನೇ ಸತಿ. ಸ್ವಾಮಿ ನೀವು ಇವಾಗ ಹದಿನೈದನೇ ವರ್ಷ ಏನಾರು ಕಟ್ಕೊಬೇಕಾ? ಇಲ್ಲ ಅಲ್ಲ,
ಆಕ್ಚುಲಿ ಹದಿನೆಂಟನೇ ವರ್ಷ ಅವ್ರು ತಗೊಂಡೋಗ್ಬೇಕಾಗಿತ್ತು.
ಏನು ಗಂಟೆನಾ ತೆಂಗಿಂದು ಏನೋ?
ಹ್ಞೂ, ತೆಂಗಿನ
ಹಾಂ ಅಲ್ಲೇ ಸಿಗುತ್ತಲ್ಲ, ತಗೊಂಡು ಹೋಗ್ತಿಲ್ಲ.
ಅವ್ರದ್ದು ಹತ್ತೊಂಬತ್ತನೇದು ಸ್ವಾಮಿ.
ಹೋದ್ಸಲಿ ತಗೊಂಡೋಗ್ಬೇಕಾಯ್ತು.
ಹಾಂ,
ಹ್ಞೂ ಇರಲಿ ಬಿಡಿ. ಹ್ಞೂ ಅಲ್ಲಿ ಮೈಕಲ್ಲಿ ಹೇಳ್ತಾ ಇರ್ತಾರೆ, ಮೈಕಲ್ಲಿ ಹೇಳ್ತಾರೆ,
ಲೈಕ್ ಚೆಕ್ ಪೋಸ್ಟ್ ಹತ್ರ ಮೈಕಲ್ಲಿ ಯಾರಾದ್ರು ಹಂಗೆ ಹಂಗೆ ಪಾಸ್ ಮಾಡಿದ್ರೆ
ಅದೇ ನೋಡಿ ಮೈಕಲ್ಲಿ ನೋಡ್ಕೊಂಡು ಹೇಳ್ತಾರೆ.
ಸ್ವಾಮಿ ಗಟ್ಟಿಗೆ ಹೋಗ್ಬಿಟ್ವಿ ನಾವು. ಕಾಸ್ಕಿ ಬೆಲ್ಟ್ ಅಂತ ಇತ್ತಲ್ಲಿ.
ಹಲೋ,
ಹಾಂ, ಸದ್ಯಕ್ಕೆ ಘಾಟ್ ಸೆಕ್ಷನ್ನು ಎಂಟ್ರಿ ಆಗಿದೆ, ನೋಡ್ಬೋದು ಘಾಟ್ ಸೆಕ್ಷನ್ನು.
ಏನ್ ಸ್ವಾಮಿ ನೀವು ಫುಲ್ ಡಿವಿಷನ್ ಸ್ವಾಮಿ, ಕಾರ್ ಬಂದು ಆ ಥರ
ಡ್ರಮ್ಗಳಿಟ್ಬಿಟ್ಟು ಸೆಂಟ್ರಾಗ.
ಶಬರಿಮಲೆ ಪಾದಯಾತ್ರೆ ಸ್ವಾಮಿ. ಇವ್ರು ಮುಂದಕ್ಕೆ ಹೋಯ್ತವ್ರೆ, ಅವ್ರ ಹಿಂದೆ ನಡ್ಕೊಂಡ್ ಬರ್ತಾವ್ರೆ ಹಂಗೆ.
ಹಾಂ, ಅವ್ರದ್ದೇ ಅವ್ರದ್ದೇ ಬ್ಯಾಚು.
ಹ್ಮ್ ಸೊ ಅಲ್ಲೆಲ್ಲರೂ ಸ್ಟಾಪ್ ಮಾಡಿರ್ತಾರೆ ಇವ್ರು, ಅವರೆಲ್ಲರೂ ಚೆಕ್ ಪೋಸ್ಟ್ ಡಿನ್ನರ್ಗೆ ಅಲ್ಲಿ ರೆಡಿ ಮಾಡ್ಕೊಂತಾರೆ, ಅವ್ರು ಬಂದಿರ್ತಾರೆ.
ಅದೇನೋ ಹೋಗಿ ಡೆಡ್ ಹಾಂ ಲಂಚಿಗೆ ರೆಡಿ ಮಾಡ್ಕೊತಾರೆ. ಹಾಂ, ಯಾವುದು ಸ್ವಾಮಿ, ಯಾವ ಘಾಟ್ ಸೆಕ್ಷನ್ ನೋಡಿದೆ
ಬೆಂಗಳೂರು ಟು ಶಬರಿಮಲೆ.
ಬೆಂಗಳೂರು ಸ್ವಾಮಿ, ನಮ್ಮೂರೇ.
ಸ್ವಾಮಿ? ಯಾವ ಯಾವ್ದು ನೋಡಿ ಘಾಟ್ ಸೆಕ್ಷನ್ ಇದೆ ಸರ್?
ಆ ಸ್ವಾಮಿ, ಒಂದು ನಿಮಿಷ.
<laughs> ಚೆಕ್ ಪೋಸ್ಟ್ ಗೊತ್ತಾಯ್ತು ಸ್ವಾಮಿ.
ಚೆಕ್ ಪೋಸ್ಟ್ ಘಾಟ್ ಸೆಕ್ಷನ್ ಇದು ಸ್ವಾಮಿ.
ಹಾಂ,
ಘಾಟ್ ಸೆಕ್ಷನ್ ಚಿಕ್ಕದು ಸ್ವಾಮಿ,
ಸಿಕ್ಕದೆ ಡೇಂಜರಸ್ ಜಾಸ್ತಿ ಸ್ವಾಮಿ ಇದು.
ಇನ್ನು ಕೆಲಸ ಮಾಡ್ಬೇಕು.
ಸದ್ಯಕ್ಕೆ ಊಟಗಳೆಲ್ಲ ಮುಗಿಸ್ಕೊಂಡು ಸೇಲಂ ಒಂದು ಮೂವತ್ತು ನಲ್ವತ್ತು ಮೂವತ್ತು ಎಷ್ಟು ಸ್ವಾಮಿ?
ಇದೆ ಸೇಲಂ ಇನ್ನೊಂದು forty five.
Forty forty five kilometres ಇದೆ.
ಹಲೋ
ಲೈಟಾಗಿ ಸ್ಲೋ ಮೂವಿಂಗ್ ಟ್ರಾಫಿಕ್ ರೋಡೆಲ್ಲ, ಏನು ಮಾಡೋಣ, ಓ ಆಗಲ್ಲ.
ಹೇಳಿ ಸ್ವಾಮಿ, ಇನ್ನೇನು ಸಮಾಚಾರ? ತಿಂಡಿ, coffee, snack?
ಅದಕ್ಕೆ ನಾನೇನು ಮಾಡಲಿ ಸ್ವಾಮಿ?
ಸೊ ಆನ್ the way ಒಂದು ಇನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಬಂದಿದೆ ಬೆಂಗಳೂರಿನ, ಇನ್ನೂರ ಐವತ್ತು ಕಿಲೋಮೀಟ್ರು. ಇಲ್ಲಿಂದ ಎಷ್ಟು? ಮುನ್ನೂರ
Three hundred and forty change,
ಹಾಂ ತ್ರೀ ಫಾರ್ಟಿ ಚೇಂಜ್ ಇದೆ. ಕಾಫಿ ಬ್ರೇಕು ಯೂಸ್ವಲ್ಲು, ಒಳ್ಳೆ ಸನ್ಸೆಟ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಇಲ್ಲೇ ಹಾಕ್ಕೊಂಡ್ವಿ. ಈಗ ಟೈಮ್ ಎಷ್ಟಾಗಿದೆ ಸ್ವಾಮಿ? ಆರು ಗಂಟೆ ಆರು ಕಾಲಾಗಿದೆ.
six twenty.
Google map ಒಂದು ಗಂಟೆ ಅಂತ ತೋರಿಸ್ತದೆ, ನಾವು ಮೂರು ಗಂಟೆ ಮಾಡ್ತೀವಿ ಹೆಚ್ಚು ಕಮ್ಮಿ.
ಒಂದೂವರೆ ತೋರಿಸ್ತಾ ಇದೆ, ಆಗ್ತದೆ ಸ್ವಾಮಿ, ಮೂರು ಗಂಟೆ ಆಗುತ್ತೆ.
ಮೂರು ಗಂಟೆ ಆಗುತ್ತೆ. ಇನ್ನೊಂದೆಲ್ಲ ಬ್ರೇಕು ಗೀಕು.
ಇನ್ನೊಂದು ಹಾಂ ಹೊಟ್ಟೆ ಹಸಿದ್ರೆ ಮಧ್ಯದಲ್ಲಿ ಎಲ್ಲಾರು ಹಾಕ್ಬೇಕಲ್ಲ.
ನಾನು ಇನ್ನೊಂದು ನೂರೈವತ್ತು ಕಿಲೋಮೀಟ್ರ್ ಓಡಿಸ್ಬಿಟ್ಟು ನಂದಿ ಸ್ವಾಮಿ ಕೊಟ್ಬಿಟ್ಟು ನಾನು ಸ್ವಲ್ಪ ರೆಸ್ಟ್ ತೊಗೊತೀನಿ. ಪ್ಲಸ್ ಅಲ್ಲೇನಾಗುತ್ತೋ ಗೊತ್ತಿಲ್ಲ, ಈ ವ್ಲಾಗ್ ಎಲ್ಲ ಎಂಡ್ ಮಾಡ್ತೀನಿ ಗೊತ್ತಿಲ್ಲ. ಸದ್ಯಕ್ಕಂತೂ ಅಲ್ಲಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, ಡ್ರೈವಿಂಗಲ್ಲಿ ಇದೀನಲ್ವಾ ಸ್ವಲ್ಪ, ಅದಕ್ಕೋಸ್ಕರ. ಪ್ಲಸ್ ಕಾರಂತೂ ಮಸ್ತಾಗಿದೆ. ಹ್ಞೂ, ಏನು ಸ್ವಾಮಿ
ನಾಳೆ ಬೆಳಗ್ಗೆಯಿಂದ ಫುಲ್ ಅಪ್ಡೇಟ್ ಸಿಗುತ್ತಲ್ಲ, because ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ ಎವ್ರಿಥಿಂಗ್.
ಅದು ಗೊತ್ತಾಯಿತು, ಬಟ್ ಅದು ಈ ವ್ಲಾಗಲ್ಲಿ ಇರ್ತದೆ, ನೆಕ್ಸ್ಟ್ ವ್ಲಾಗ್ ಗೊತ್ತಿಲ್ಲ. ನಾನು ನನ್ನ ನನ್ನ ಪ್ಲಾನ್ ಪ್ರಕಾರ ಇಲ್ಲಿ ಹೋಗಿ ಅಲ್ಲಿ ಎಂಡ್ ಮಾಡೋಣ ಅಂತ.
ಹ್ಞೂ
ಬಟ್ ನೋಡೋಣ ಏನಾಗುತ್ತಾ. ಬನ್ನಿ ಸ್ನ್ಯಾಕ್ಸ್ ಇನ್ನೊಂದು ಕಳೆದ್ರೆ ಅದೇನು ತಗೊಂಡು ನಿದ್ದೆ ಬಂದ ಬೈಕ್ ಅಥವಾ ಚಾಕ್ಲೇಟ್ ಬೂಮರ್ ಗೂಮರ್ ಅಂತ ಬೂಮರ್ ತಿನ್ಬಾರ್ದಾ? ಬೂಮರ್ ಮತ್ತು ಫ್ಯಾ ಪಿಗ್ ಫ್ಯಾಟ್ ಕಂಟೆಂಟ್ ಹಾಕಿರ್ತಲ್ವಾ.
ಬೂಮರ್ ಬೇಡ ಸ್ವಾಮಿ, ಬೂಮರಲ್ಲಿ ಇದು ಪಿಗ್ ಫ್ಯಾಟ್ ಹಾಕಿರ್ತಾರೆ, ಬೇಡ. ಹ್ಞೂ ಲಾರ್ಡ್
ಸೊ ಬನ್ನಿ ಬೇರೆ ಏನೋ ತಗೊಳ್ಳೋಣ. ಬಟ್ ವರ್ಸ್ಟ್ ಆಗಿತ್ತು ಇಲ್ಲಿ ಕಾಫಿ ಟೀ, ಡೈರೆಕ್ಟಾಗಿ ಹೇಳ್ತೀನಿ ವರ್ಸ್ಟ್ ಆಗಿತ್ತು.
ಏನು ಚೆನ್ನಾಗಿಲ್ಲ, ಬರಕೋಗ್ಬಿಡ್ರಿ ನೀವು ಯಾರಾದ್ರೂ ಬಂದ್ರೆ ಇಲ್ಲಿ.
ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಯಾರು ಬರ್ತಾರೆ ಅಂಗಡಿಗೆ ಹೆಸ್ರು ಯಾರನ್ನೇ ನಾವು ಹೊಡ್ಕೊಂಡು ಮಾತಾಡ್ತಾ ಇವಾಗ. ಸೊ ನೋಡೋಣ ಬರ್ರಿ ಏನು ಸಿಗುತ್ತೆ ಅಲ್ಲಿ. ಚಾಕ್ಲೇಟ್ ಏನು ತಗೊಂಡು ಬನ್ನಿ ಅಷ್ಟೇ ಸಮಯ. ಮಿಲ್ಕಿ ಬಾರ್ ಒಂದೆರಡು. ಸದ್ಯಕ್ಕೆ ದಿಂಡಿಗಲ್ ಇನ್ನೊಂದು ಐದಾರು ಕಿಲೋಮೀಟರ್ ಬಂದಿದ್ದೀವಿ. ನಮ್ಮೂರೆಲ್ಲ ಗಂಧ ಗಿಂಧ ಎಲ್ಲ ಇಟ್ಕೊಂಡು ರೆಡಿ ಆಗ್ತಾವನು. ಇಲ್ಲ ಸ್ವಾಮಿಗಳೇ, ಉಯ್ ಉಯ್ ಗಂಧ ಏನು ಸ್ವಾಮಿ ಹೆಂಗಿಟ್ಟಿದ್ರು ಫುಲ್ಲು? ನನಗಿಡಿ
ಕೇಳ್ರಿ.
ಹೇಳಿ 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 ಜೋರಾಗಿ ಹೇಳಿ. ಯಾಕೆ ಸ್ವಾಮಿ
ಓ ಸ್ವಾಮಿ, ಓ ಇದು ಅದೇ ಗಾಡಿ.
ಅದು ಇದಾಕೊಂಬಿಡ್ರಿ ನೀವು, ಕಟ್ ಮಾಡಿ.
ಅದು ಬೇರೆ ಸ್ವಾಮಿ,
ಇಲ್ಲಿ ಪರವಾಗಿಲ್ಲ ಹೇಳಿ.
ಎಲ್ಲಿ ಪರಿಮಳ, ಎಲ್ಲಿ ಪರಿಮಳ, ಅಯ್ಯಪ್ಪ ಸ್ವಾಮಿ ಆಲಯದಿ.
ನನ್ಗಂಧ ಗಂಧವು ಅಯ್ಯಪ್ಪ ಸ್ವಾಮಿ ಮಾಲೆಯದಲ್ಲಿ ಗಂಧವು ಪರಿಮಳ.
ಎಸ್ ಎಸ್
ಏ ನೀವು ಆಡ್ರಿ
ನಮ್ಗೆ ಬರಲ್ಲ ಸ್ವಾಮಿ, ಅವರೇ ಅಲ್ಲಿ.
ನೋಡಿ. ಎಲ್ಲ ಯಾರನ್ನ ಗುರುಸ್ವಾಮಿಗಳು ಹಿಂಗೆ ಮಾಡ್ತಾರಾ?
ಈಗ
ಗುರುಸ್ವಾಮಿ ಯಾರು?
ಏನು ನಮ್ಮ ಗುರುಸ್ವಾಮಿ ನೋಡಿ ಎಷ್ಟು ಕೇರು ನೋಡಿ.
ನೋಡಿ ಎಷ್ಟು ಕೇರ್ ಮಾಡ್ತಾರೆ, that is what ನನಗೂ ಫುಲ್ ಖುಷಿ ಆಗ್ತಾ ಇದೆ.
ಏ
ಗುರುಸ್ವಾಮಿ
ಈ ಗುರುಸ್ವಾಮಿ ನಂದಿ ಸ್ವಾಮಿಗೆ
ಜೈ.
ಮಾ ಬೇಕು ಅಂತ ದೊಡ್ಡದಾಗಿರ್ತಾರೆ ಕುಂಕುಮ. ಸ್ವಾಮಿ ಇಲ್ಲಿ ನೋಡಿ ಹೆಂಗಿಟ್ಟವ್ರೆ,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಇದು ಬೇಕು ಅಂತ ಇಡ್ತಾರೆ. ಇರ್ಲಿ.
ನಾಳೆ ನಾನು ಇಕ್ಕಂತೀನಿ.
ಹೌದಾ? ಈ ವಿಭೂತಿ ಅಲ್ಲೇ?
ಆಗೋಯ್ತು. ನೀವು ಚಂದನ ಇಡ್ರಿ ಸ್ವಾಮಿ.
ಓಕೆ, ಚಂದನ ನಾವು ಚಂದನ ಪ್ರಿಯರು.
ಫಸ್ಟ್ ಚಂದನ
ಓಕೆ, ನಿಮ್ಮ ನೋಡಿ ಇವ್ರಿಗೆಲ್ಲ ವಿಭೂತಿ, ಇವ್ರಿಗೆ ವಿಭೂತಿ ಇಲ್ಲ ಬಿಡಿ, ಇವ್ರ ಪಕ್ಕ.
ನಾನೊಬ್ಬನೇ ಇಟ್ಕೊಂಡು
ಅವ್ರ ಗುರುಸ್ವಾಮಿಗಳು, ಅದಕ್ಕೆ ಅವ್ರಿಗೆ
ಭಕ್ತರು
ಹಾಂ
ಇಕ್ಕಿರೋದು. ಇವ್ರು ಸೆಕೆಂಡ್ ಗುರುಸ್ವಾಮಿಗಳು. ನಾವು
ಅದಕ್ಕೆ ನಾಮ ಇಕ್ಕಿರೋದು.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ
ಓಂ ಸ್ವಾಮಿ
ಶರಣಮಯ್ಯಪ್ಪ.
ಸ್ವಾಮಿ,
ನಡ್ರಿ. ಟೈಮ್ ಬಂದು ಹನ್ನೆರಡುವರೆ ಆಗಿದೆ ಈಗ. ಏನಂತೀರ, ಕೇರಳ ರೀಚ್ ಆಗಿದ್ವಿ. ನೋಡೋದು ಬೋರ್ಡ್ ಇಲ್ಲಿದೆ, ಇನ್ನೊಂದು ನೂರ ಮೂವತ್ತೇಳು ಇದೆ.
ಶಬರಿಮಲೆ ನೂರ ಮೂವತ್ತೇಳು ಕಿಲೋಮೀಟರ್.
ಬಟ್ ನಾವು ಪ ದೊಡ್ಡ ಪಾದಕ್ಕೆ ಎಷ್ಟಾಗುತ್ತೆ, ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಕಮ್ಮಿ ಇದೆ, ನೂರು ಕಿಲೋಮೀಟ್ರ್ ದಿನ. ಹಾಂ, ನೂರು ಕಿಲೋಮೀಟ್ರು ಒಂದು ಎರಡು ಎರಡೂವರೆಗೆ ಹೋಗ್ಬೋದು. ಸೊ ಬನ್ನಿ. ಬಟ್ ಚಿಕ್ಕ ಘಾಟ್ ಸೆಕ್ಷನ್ ಹಿಂದ್ಗಡೆ ಒಂದು ಹೋಯ್ತು ಚೆನ್ನಾಗಿತ್ತು, ಒಂದು ಎರಡು ಜಿಂಕೆಗಳು ಕಾಣಿಸಿತ್ತು ಅಷ್ಟೇ, ಇನ್ನೇನಿಲ್ಲ. ಸೊ ಬನ್ನಿ ಹೋಗೋಣ. ನೈಟಲ್ಲಿ ಏನು ತೋರ್ಸೋದು ಬೇಡ. So let's go. ಇಷ್ಟೆಲ್ಲ ಮಲ್ಕೊಂಬಿಟ್ಟು ಎಲ್ಲ ಎದ್ದಾಗ ಇವಾಗ. ಮತ್ತು ಹಿಂದ್ಗಡೆ ಯಾವುದೋ ಒಂದು ಪ್ರಾಣಿ ಯಾವುದು ಸಿಕ್ತು, ಕರ್ಕೊಂಬಂದಿದ್ದೀವಿ ಪ್ರಾಣಿಗಳು. ಸ್ವಾಮಿ
ಹ್ಮ್ ಹ್ಮ್
ಉಯ್ ಮಾತಾಡ್ತಾರೆ ಸ್ವಾಮಿ ಇದು. ಉಯ್ ಸ್ವಾಮಿ ಬೆ ಸಿಂಹ ಥರ ಸೌಂಡ್ ಮಾಡಿ.
ಇದು ಸಿಂಹ ಅಲ್ಲ, ಇದು ಕಾಡೆಮ್ಮೆ ಇದು.
ಇಲ್ಲಿ ಇನ್ನೊಂದು ಯಾವ್ದು ಇತ್ತಲ್ಲ ಇದು, ಓ ಇದು ನಶೆ ಇಲ್ಲ ಅದು ಇನ್ನ. What are we doing ನಾವು?
Social service.
Social service, ಸಮಾಜ ಸೇವಕ ಮನು ಸ್ವಾಮಿಗಳು. ಏನಿಲ್ಲ ಸ್ವಾಮಿಗಳೇ, ಇನ್ನೂ ಬೆಟ್ಟ ಹತ್ತಲಿಲ್ಲ, ಹತ್ತದಕ್ಕೆ ಮುಂಚೆ ಆಗಿತ್ತು ಮ್ಯಾಟ್ರಿದು. ಪಾಪ ಯಾರೋ ಗಾಡಿ ಪಂಚರ್ ಆಗ್ಬಿಡೋದು, ಅಲ್ಲೇ ಒಂದು ಒಂದೂವರೆ ಕಿಲೋಮೀಟ್ರಿಂದ ಕೈಗೆ ಹಾಕೋರು ಯಾರು ನಿಲ್ಲಿಸ್ತಾ ಇರಲಿಲ್ಲ. ಅದಕ್ಕೆ ನಾವು ನಿಲ್ಲಿಸ್ಬೇಕು ಅನಿಸ್ತು, ಏನೋ ನಿಲ್ಲಿಸಿದೆ. ಪಂಚರ್ ಮಾ ಪಂಚರ್ ಆಗಿತ್ತು, ರೆಡಿ ಮಾಡ್ಕೊತ ಅವ್ರೆ. ಬಟ್ ಆ ಗ್ಯಾಪಲ್ಲಿ ಒಬ್ಬರು ನೋಡಿ ಒಳ್ಳೆ ನಿದ್ದೆ ಹೊಡಿತಾರೆ ಇಲ್ಲಿ. ಇಲ್ಲಿ ಇದು ಬಂದ್ಬಿಟ್ಟು ಇವರೇ ನಾರ್ಮಲಾಗಿ ಪ್ರಪಂಚವೇ ಕೊಂಡಾಡಿದ್ರು ನಿದ್ದೆ ಹೋಗೋದು ಬಿಡಲ್ಲ.
ಸ್ವಾಮಿ ಸ್ವಾಮಿ ಇದು
ಹೇಳಿ.
ನನ್ನ ಶಲ್ಯ ಹಿಂದೆ ಬಿದ್ದೋಗ್ಬಿಡುತ್ತೆ ಸ್ವಾಮಿ, ಅಲ್ಲಿ ಹಿಂದೆ ಇಲ್ಲ ಬಿಡ್ರಿ ಅಲ್ಲಿ.
ಹಾಂ, ಗಾಡಿಯಿಂದನಾ? ನಾನೆಲ್ಲ ಬೀಳ್ಸ್ಬಿಟ್ರೆ ಅನ್ಕೊಂಡೆ.
ಇಲ್ಲ ಅಲ್ಲಿ ಮಲಗಿದ್ನಲ್ಲ. ಗೌತಮ್ ಸ್ವಾಮಿಗಳೇ ಏನ್ ಮಾಡ್ತಿದ್ದೀರಾ?
ಜೀವನದಲ್ಲಿ ಸಾಧನೆ ನಮ್ಮ ಸಮಾಜ ಸೇವಕ ಮನು ಸ್ವಾಮೀಜಿ ಪಂಚರ್ ಆಗ್ಬಿಡ ಪಾಪ.
ಇಲ್ಲ ಇಲ್ಲ, ಎರಿಮೇಲೆ ಬರೋ ಅಲ್ಲಿ.
ಗೌತಮ್ ಸ್ವಾಮಿ ಈ ಕಡೆ ನೋಡ್ರಿ ಸ್ವಲ್ಪ. ಹೇಳ್ರಿ.
ಸಕ್ಸಸ್ಫುಲಿ ನಮ್ಮ ಸಮಾಜ ಸೇವಕ ಆಪದ್ ಬಾಂಧವ ಮನು ಸ್ವಾಮಿಗಳು ಕಷ್ಟ ಬಿದ್ದು, ಅಲ್ಲ ಅಲ್ಲ ಸ್ವಾಮಿಗಳು ಕಷ್ಟಪಟ್ಟು ಇಲ್ಲಿ ಜಾಕ್ ಹಾಕಿ ಎಲ್ಲ
ಗುರುಸ್ವಾಮಿಗಳಿಗೆ ಅಲ್ಲ ಸ್ವಾಮಿ, ಇಷ್ಟು ವರ್ಷ ಶಬರಿಮಲೆಗೆ ಹೋಗಿದ್ರು, ಎರಿಮಲೆಗೆ ಯಾಕೆ ಹೋಗಿಲ್ಲ ಅಂತ ಗೊತ್ತಾಗಿಲ್ಲ.
ಯಾಕೆ
ವಿ I P ಎಂಟ್ರಿಲಿ ಎವ್ರಿ ಟೈಮ್ ಶಬರಿಮಲೆಗೆ ಹೋಗ್ತಾ ಇದ್ದಾರೆ.
ಬಿಡಿ ಆಯ್ತು, ಸದ್ಯಕ್ಕೆ ಅದಿರಲಿ. ಸದ್ಯಕ್ಕೆ ಏನು ಸರ್ಕಸ್ ಮಾಡಿ ನಾವು ಜಾಕ್ ಗೀಕೆಲ್ಲ ಹಾಕಿ ಜಿ ಅನ್ಸ್ಬಿಟ್ವಿ ಪಾಪ. ಕಲ್ಲಿಗೆ ಹಾಕಿದೀವಿ, ಎಲ್ಲ ಕಲ್ಲು ತೆಗಿಬೇಕೀಗ. ಈ ಕಡೆ ಬರ್ರಾ
ಅವ್ರು ಬೇಕು ಬೇಕಂತಾನೆ ಹರನ್ ಹೊಡಿತಾರೆ, ನೀವು ಹರನ್ ಬರುತ್ತೆ.
ಆ ಬೇಕಂತ ಎತ್ಕೊಂಡು ಎಗರ್ಸ್ಕೊಳೋದು ಏನು ಮಾಡ್ತೀರಾ? ಮನುಸ್ವಾಮಿ ಇರೋದೇ ಒಬ್ರು ನಮ್ಮ ಬಾಗ್ಲೂರಲ್ಲೆಲ್ಲ ಜನ ತಿರ್ಗಾ ಅನಾಥ ರಕ್ಷಕ, ಸಮಾಜ ಸೇವಕ, ಮೂವತ್ತೇಳು ಸಾವಿರ ರೂಪಾಯಿ ಕೊಟ್ಟರು ಒಬ್ರು ದೇವಕ. ಮೂವತ್ತೇಳು ಸಾವಿರ ನಮಗೆ ಕೊಟ್ಟವ್ರು ಎಷ್ಟು ಗ್ರೇಟ್ ನೀವು.
ಇಲ್ಲ ಇಲ್ಲ ಇಲ್ಲ
ಜಾಸ್ತಿ ಮಾತಾಡೋದು ಬೇಡ, ಇದು ಮುಗೀತ್ ಕೆಲಸ. ಎರ್ಮೇಲೆ ಸಿಗನ್ ಬರ್ರಿ, ಏನಂತೀರಾ? ಹತ್ತೋದು ಸ್ಟಾರ್ಟ್ ಈಗ, ಕಾಲ್ಗಳೆಲ್ಲ ರೆಡಿ ಮಾಡ್ಕೊಬೇಕು.
ನೀವು ಬೇರೆ ರೆಸ್ಟ್ ಮಾಡ್ಬೇಕಂತೀರಾ ಸ್ವಲ್ಪ ಹೊತ್ತು?
ಒಂದು ಹಾಫ್ ಅನ್ ಬೇಡ ಸ್ವಾಮಿ, ಇಲ್ಲಿ ರೆಸ್ಟ್ ಹೊಲ್ಟೈತದ ಇನ್ನು ಆಯ್ತು, ಕೈ ಎಕ್ಸಸೈಸ್ ಆಯ್ತು. ಅದಕ್ಕೆ ಎಂಟ್ರಿ ಆಗಿದೆ ಎರ್ಮೇಲೆ. ಓಹೋ, ಎಲ್ಲ ನೋಡಿ ಎಲ್ಲ ಡ್ಯಾನ್ಸ್ ಇಲ್ಲ. ನಾವು ಹೆಂಗೆ ಯಾಕಡೆ ಸ್ವಾಮಿ? ಏ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಏಯ್ ಸದ್ಯಕ್ಕೆ ಎರ್ಮೇಲೆ ರೀಚ್ ಆಗಿದ್ದೀವಿ. ಅಲ್ಲಂತೂ ಸರಿ ಡ್ಯಾನ್ಸ್ ಆಡ್ತಾವ್ರೆ ಇಂದ ಅಲ್ಲ ನೋಡ್ಬೋದು, ಚಿಕ್ಕ ಚಿಕ್ಕದಾಗಿ ಡ್ಯಾನ್ಸ್ ಆಡ್ತಾವ್ರೆ. ನಾವು ಡ್ಯಾ ಸ್ವಾಮಿ ಹೆಂಗೆ ನೀವು ಡ್ಯಾನ್ಸ್ ಆಡ್ತೀರಿಲ್ಲ?
ಹಾ, ಆಡ್ತೀರ ಆಡ್ತೀರಿ ಸ್ವಾಮಿ.
<laughs> ಓ ಇವ್ರು ಸಿಗ್ ನಮ್ಮ ಬಿಡಿ, ನಮ್ಮ ಭರತನಾಟ್ಯಂ ವರ್ಲ್ಡ್ ಚಾಂಪಿಯನ್ ಸ್ವಾಮಿಗಳು ಇವ್ರ.
ನಾವು ಆಡ್ಲೇಬೇಕು ಸ್ವಾಮಿ, ಕನ್ಯಸ್ವಾಮಿ. ಓಹೋ ಸ್ವಾಮಿ,
ಓ ಮಿರರ್ ಆನ್ ಮಾಡಕ್ ಗಾಡಿ ಆನ್ ಮಾಡಕ್ ಗೊತ್ತಾ ನಿಮ್ಕ?
ಇಲ್ಲ ಸ್ವಾಮಿ, ನಾವು ಬರೀ ಇಗ್ನಿಷನ್ ಬರೀ ಇಗ್ನಿಷನ್ ಆನ್ ಮಾಡ್ ಆನ್ ಮಾಡೋದು ಅನ್ಕೊಂಡಿದ್ದೆ.
ಕಂಡ್ರಿ ಲೈವಲ್ಲಿ ಸಿಗಾಕ ಏನೋ.
ಇಲ್ಲ, ಇವರು ಸ್ಟಾರ್ಟ್ ಮಾಡ್ಬಿಟ್ಟು.
ಸೊ ನಮ್ಮ ಮಲ್ಲಿಗೆಯಾರಗಳು ಬಲ್ಕ ಬದುಕೋ ಸ್ವಾಮಿ, ಕಾಡು ಮಲ್ಲಿಗೆಯಾರ ನೋಡಿದೆ.
ಎತ್ತಿಲ್ಲ ಸ್ವಾಮಿ, ಇಲ್ಲ ಹಂಗೆ ಹಂಗೆ ಐತೆ.
ಪಂಚರ್ ಆಗಿದ್ದ ಗಾಡಿ ನಮ್ಮ ಪಕ್ಕ. ಸ್ವಾಮಿ ಅದು ಅವಾಗ ಏರಿಲ್ದ ಹೋಗಿ ಸ್ವಾಮಿ, ಪಂಚರ್ ಇಳ್ತು, ಟೈರ್ ಹಾಕಿದ್ ಗಾಡಿ. ಇದು
ಇದೆ ಸ್ವಾಮಿ,
ಹಾ ಇದೆ.
ಇದಕ್ಕೆ ಹಾಕಿದ್ ನಾವು.
ಇದಕ್ಕೆ ಇದಕ್ಕೆ ಏರ್ ಇಳಿತಾ ಇದ್ದ ಸ್ವಾಮಿ.
ಹಾಂ ಪಾಪ ಬಂದು ಮತ್ತೆ ಹಾಕಂತಾರ. ಸೊ ಬರ್ರಿ ಹೋಗೋಣ, ಕಲರ್ ಹಾಕೊಂಡು ಡ್ಯಾನ್ಸ್ ಇಲ್ಲ ಅಣ್ಣ. ಸ್ವಾಮಿ ನೀವು ಡ್ಯಾನ್ಸ್ ಆಡ್ತಿರಿಲ್ಲ?
ಸ್ವಾಮಿ ನಾವು ಆಡ್ಲೇಬೇಕು, ನಾವು ಕಂಪಲ್ಸರಿ.
ಕನ್ಯಾ ಸ್ವಾಮಿಗಳು ನಾವು ಡ್ಯಾನ್ಸ್ ಆಡಲೇಬೇಕು.
ನೀವು ಆಡ್ಲೇಬೇಕಲ್ಲ ಸ್ವಾಮಿ,
ಹ್ಮ್
ಓ ನಾವು ಆಡ್ತೀವಿ, ನಾವು ಬಿಡ್ತೀವ?
ಇಬ್ರು ಆಡ್ಲೇಬೇಕು.
ಅಯ್ಯೋ ನಾವು ಗಣೇಶ ಟೈಮಲ್ಲಿ ಸಿಗೋದು ಡ್ಯಾನ್ಸ್ಲೇ ಬಿಡಲ್ಲ
ಆಡಿಲ್ಲ ಅಂದ್ರೆ ತಪ್ಪಲ
ಸ್ವಾಮಿ,
ನೀವು.
ಅಲ್ಲ ಅಲ್ಲ,
ನಾವ್ ಮೂರ್ ಜನ ಆಡಿಲ್ಲ ಅಂದ್ರೆ ನಡೀತದೆ ಸ್ವಾಮಿ, ನೀವಿಬ್ರು ಆಡ್ಲೇಬೇಕು ಸ್ವಾಮಿ.
ಹಾಂ
ನೀವು ಅದಕ್ಕಂತ
ಇಟ್ಕೊಂಡು ಇಟ್ಕೊಂಡು
ಆ ತಪ್ಪಲ ಸೊಪ್ಪು ತಗೊಂಡು ರಬ್ಬರ್ ರಬ್ಬರ್ ಹೊಡಿತೀವಿ,
ಅಲ್ಲ, ಸೊಪ್ಪು ಸೆದೆ ತಗೊಂಡೆಲ್ಲ ಹೊಡಿಬೇಡ್ರಿ ನಮ್ಮನ್ನ ಪ್ಲೀಸ್.
ಹೊಡಿಬೇಕು ಸ್ವಾಮಿ,
ಹೊಡಿಬೇಕು.
ಸೊಪ್ಪುಗಳೆಲ್ಲ ಹೊಡೆದ್ರೆ ನಾವು ಕೋಪದಲ್ಲಿ ಏನಾದ್ರು ಹೊಡೆದ್ಬಿಡ್ತೀವಿ ನಾವು. ಆಮೇಲೆ ಅಕ್ಕ ಅಯ್ಯೋ ಗುರುಸ್ವಾಮಿಗಳೇ ಸಾರಿ ಸ್ವಾಮಿಗಳೇ ಅನ್ಬಿಡ್ತೀವಿ.
ನೀವು ಬರೋ ವರ್ಷ ಹೊಡಿಬೇಕು.
ಕತ್ತಿ ಕತ್ತಿ ತಗೊಂಡ್ ಹಾಕ್ತಾರ ಅವರು, ಅವ್ರು ಹಾಕ್ತಾರಪ್ಪ.
ಕತ್ತಿ ತಗೊಂಡು ಕತ್ತರ್ಸಾಕದಿಂಗೆ. ಯಾರು ಇವಾಗ ಮೂರನೇ ಸತಿನಾ ಎರಡನೇ ಸತಿನಾ?
ಎರಡನೇ ಸತಿ ಅವ್ರ ಕತ್ತಿ ಸ್ವಾಮೀಜಿ.
ಎರಡನೇ ಸತಿ ಕತ್ತಿನಾ? ಅಬ್ಬಾ ನೀನು ದೂರ ಇರೋ ಸಮಯ ಹೊಡೆದ್ಗಿರ್ ಚುಚ್ಬಿಡೋರು.
ಇವಾಗ ಕತ್ತೀನಿ ಅಲ್ಲ,
ಬರ್ರಿ ಹೋಗೋಣ. ಇವಾಗ ಎಲ್ಲಿ ತಗೋಣ ಅದೆಲ್ಲ ಕಲರ್ಗಳು ಟೋಪಿಗಳು ಎಲ್ಲ.
ಅಲ್ಲೇ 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 ಇವಾಗ ಅಲ್ಲೇ.
ಸೊ ಬನ್ನಿ ಹೋಗೋಣ. ಯಾವ.